Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಬೆಳಿಗ್ಗೆ ತಿಂಡಿಗೆ ನಾನು ಕುಂಬಳಕಾಯಿ ಪಲ್ಯ ಮತ್ತು ರೊಟ್ಟಿನ ರೆಡಿ ಮಾಡ್ಕೊತಾ ಇದ್ದೀನಿ. ಕುಂಬಳಕಾಯಿ ಪಲ್ಯ ಲಾಸ್ಟ್ ಟೈಮ್, ಕುಂಬಳಕಾಯಿ ಲಾಸ್ಟ್ ಟೈಮ್ ತೊಗೊಂಬಂದಿದ್ರಲ್ಲ ಯಜಮಾನ್ರು, ತೋರಿಸಿದ್ದೆ ನೋಡಿ ನಿಮಗೆ ಪುಟಾಣಿ ಕುಂಬಳಕಾಯಿ. ಅದರಲ್ಲೇ ಕುಂಬಳಕಾಯಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಒನ್ ಟೈಮ್ಗೆ ನಮ್ಮಿಬ್ಬರಿಗೆ ಆರಾಮಾಗಿ ಸಾಕಾಯಿತು. ಮಿಗ್ಲೇ ಇಲ್ಲ, ಫುಲ್ ಖಾಲಿ ಮಾಡಿಬಿಟ್ವಿ. ಎರಡೆರಡು ರೊಟ್ಟಿ ಜೊತೆ ಕುಂಬಳಕಾಯಿ ಪಲ್ಯ ಹಾಕ್ಕೊಂಡು ತಿಂದ್ವಿ, ಸಖತ್ತಾಗಿತ್ತು. ಕುಂಬಳಕಾಯಿ ಪಲ್ಯನೂ ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ಅದೊಂಥರ ಸ್ವಲ್ಪ ಸ್ವೀಟಾಗಿರುತ್ತಲ್ಲ ಕುಂಬಳಕಾಯಿ, ತುಂಬ ಚೆನ್ನಾಗಿತ್ತು. ಮತ್ತು ನಾನು ಖಾರಕ್ಕೆ ಅಂತ ಹೇಳ್ಬಿಟ್ಟು ನಾನೇ ಮಾಡಿರೋವಂಥ ಹಸಿಮೆಣ್ಸಿನ್ಕಾಯ್ದು ಉಪ್ಪಿನಕಾಯಿ ಹಾಕ್ಕೊಂಡು ತಿಂದೆ ಜೊತೇಲಿ, ಸಖತ್ತಾಗಿತ್ತು. ಇವತ್ತು ಹಾಗೆ ನಮ್ಮ ದೊಡ್ಡಮ್ಮನ ಮಗಳು ನಮ್ಮ ಅಕ್ಕ ಬರ್ತೀನಿ ಅಂತ ಹೇಳಿದ್ರಾ, ಅಂದರೆ ಅಣ್ಣಂಗೆ ಬರ್ತೀನಿ ಅಂತ ಹೇಳಿದರು. ಅಣ್ಣ ಮನೆಗೆ ಬಂದಿದ್ದರು. ಮಧ್ಯಾಹ್ನ ತನಕ ನಾನೇನು ವೀಡಿಯೋ ರೆಕಾರ್ಡೇ ಮಾಡಿರಲಿಲ್ಲ. ಮಧ್ಯಾಹ್ನ ಆಲ್ಮೋಸ್ಟ್ ಇನ್ನೇನು ಸಂಜೆ ಆವಾಗ ಬಂದಿದ್ದು ಮನೆಗೆ. ಆಮೇಲೆ ಅವ್ರ ಜೊತೆ ಕೂತ್ಕೊಂಡು ಒಂದಷ್ಟು ಹರಟೆ ಹೊಡ್ಕೊಂಡು ಪಾಪು ಆಟ ಆಡ್ತಾಯಿದ್ದ. ಫಸ್ಟ್ ಅವ್ರು ಬಂದಾಗ ಮಲಗಿದ್ದ, ಕಾಯ್ತಾಯಿದ್ರು ಎಷ್ಟೊತ್ತಿಗೆ ಎದ್ದೇಳ್ತಾನೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಪಾಪುನ. ಆಮೇಲೆ ಕೊನೆಗೆ ಎದ್ದು ಬಂದು, ಅಂದರೆ ನಾನೇ ಡೋರ್ ಓಪನ್ ಮಾಡಿಬಿಟ್ಟು ಸ್ವಲ್ಪ ಸೌಂಡ್ ಆಗೋ ಥರ ಬಿಟ್ಟೆ. ಸೌಂಡ್ ಕೇಳಿಸ್ಕೊಂಡು ಆಮೇಲೆ ಎದ್ದು ಬಂದ. ಎದ್ದು ಬಂದು ಒಂದು ಸ್ವಲ್ಪ ಸೈಲೆಂಟಾಗಿ ಕೂತಿದ್ದ, ಆಮೇಲೆ ಆಟ ಆಡ್ತಾಯಿದ್ದ. ಯಾರಾದರೂ ಸಡನ್ನಾಗಿ ನೋಡಿಬಿಟ್ರೆ ಸ್ವಲ್ಪ ಇದು ಮಾಡ್ಕೊತಾನೆ, ಹೆದ್ರುಕೊಂತಾನೆ, ಅಂದರೆ ಬಂದು ಮಿಂಗಲ್ ಆಗಲ್ಲ ಬೇಗ. ಒಂದು ಸ್ವಲ್ಪ ಹೊತ್ತು ಆಗಬೇಕು, ಒಂದು ಸ್ವಲ್ಪ ಹೊತ್ತು ನನ್ನೇ ತಪ್ಕೊಂಡು ಕೂತಿದ್ದ. ಆಮೇಲೆ ಒಂದಷ್ಟು ಹೊತ್ತು ಆದಮೇಲೆ ನೋಡಿ ನಮ್ಮ ಅಕ್ಕನ ಮಗಳ ಜೊತೆ ಆಟ ಆಡ್ತಾಯಿದ್ದಾನೆ. ಬಾಲ್ ಏನೋ ಮಂಚದ ಕೆಳಗಡೆ ಹೊರ್ಟೋಯ್ತು ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದಾನೆ, ತೋರಿಸ್ತಾ ಇದ್ದಾನೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡ್ದ. ಅಕ್ಕ ಏನೋ ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು ಫಂಕ್ಷನ್ಗೆ ಬಂದಿದ್ದರು. ಮತ್ತು ಅವ್ರದ್ದು ಮನೆ ಕನ್ಸ್ಟ್ರಕ್ಟ್ ಆಗ್ತಾಯಿತ್ತು, ಹಾಗಾಗಿ ಉಳ್ಕೊ ಅಂತ ಹೇಳಿದ್ರು ಉಳ್ಕೊಳ್ಳಿಲ್ಲ, ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ರು. ಬಂದಿದ್ದ ದಿನನೇ ಒಂದು ಸ್ವಲ್ಪ ಹೊತ್ತು ಮಾತ್ರ ಇದ್ದರು ಅಷ್ಟೇ ಮನೇಲಿ. ಅದು ಫಂಕ್ಷನಲ್ಲಿ ಲೇಟಾಗೋಯ್ತು ಅಂತ ಹೇಳ್ಬಿಟ್ಟು ಮನೆಗೆ ಬರೋದು ಲೇಟಾಯಿತು. ಬಂದು ಒಂದು ಸ್ವಲ್ಪ ಹೊತ್ತಿದ್ದರು. ಆಮೇಲೆ ಇಲ್ಲಿಂದ ಡೈರೆಕ್ಟ್ ಬಸ್ ಸಿಗುತ್ತೆ ಶ್ರೀನಗರಿಂದ ನಾಗಮಂಗ್ಲಗೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೊರಟರು ಇಲ್ಲಿಂದನೇ ಡೈರೆಕ್ಟಾಗಿ. ಇಲ್ಲಿಂದ ಹತ್ಬಿಟ್ರೆ ಆರಾಮು, ಡೈರೆಕ್ಟ್ ಇನ್ನೆಲ್ಲೂ ಬಸ್ ಚೇಂಜ್ ಮಾಡೋಂಗಿಲ್ಲ, ಏನಿಲ್ಲ, ಆರಾಮಾಗಿ ಹೋಗಿ ನಾಗಮಂಗ್ಲ ತಲುಪ್ಬಿಡ್ಬೋದು. ಪಾಪು ಅಂತೂ ಈ ನಡುವೆ ಏನು ಮಾಡ್ತಾನೆ ಗೊತ್ತಾ ನೋಡಿ, ಈ ಥರ ಫುಲ್ಲು ಸೋಫಾ ಕೆಳಗಡೆ ಹೋಗ್ಬಿಡ್ತಾನೆ. ಅಂದರೆ ಎಲ್ಲೂ ಒಡೆಸ್ಕೊಳ್ಳಲ್ಲ, ನಿಧಾನಕ್ಕೆ ಬರ್ತಾನೆ. ಅವನು ಗೊತ್ತು ಕತ್ತೆತ್ತಿದ್ರೆ ಹೊಡೆಯುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಅಲ್ಲಿ ಎಷ್ಟು ನಿಧಾನಕ್ಕೆ ಅವ್ನು ಬರ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಆ ಬಾಲ್ ಒಳಗೆ ಹೋಗ್ಬಿಟ್ಟಿತ್ತು. ಹೋಗಿ ಆ ಬಾಲ್ನ ಎತ್ಕೊಂಡು ಇವಾಗ ಈಚೆ ಬಂದ. ಫುಲ್ಲು ತೀಟ ಆಗ್ಬಿಟ್ಟಿದ್ದಾನೆ ಇವಾಗಂತೂ.
ಇವತ್ತು ಮಂಗಳವಾರ. ಇವತ್ತು ಸಾಂಬಾರು ನೆನ್ನೆದೇ ಇದೆ, ಹೆಸ್ರು ಕಾಳು ಸಾಂಬಾರು. ಮಧ್ಯಾಹ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಮುದ್ದೆ ಮಾಡಿಟ್ಟಿದ್ದೀನಿ, ಅನ್ನನೂ ಕೂಡ ರೆಡಿ ಇದೆ ಪಾಪಕ್ಕೆ ತಿನ್ಸೋದಕ್ಕೆ.
ಪಾಪುಗೆ ಜೀರಿಗೆ ಮತ್ತು ತುಪ್ಪ ಹಾಕೊಂಡು ತಿನ್ತೀನಿ, ಜೀರಿಗೆ ಪುಡಿ ಮತ್ತು ತುಪ್ಪ. ನಮ್ಮಿಬ್ರಿಗೆ ಸಾಂಬಾರಿದೆ, ಅದಕ್ಕೇ ಮೊಟ್ಟೆ ಆಮ್ಲೆಟ್ ಮಾಡ್ಕೊಳ್ಳ ಇಲ್ಲ ಅದರೊಳಗಡೆನೆ ಬಾಯ್ಲ್ ಮಾಡಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನೋ ಖುಷಿ ನಿನಗೆ, ಫೋನ್ ಆನ್ ಮಾಡಿದ್ರೆ ಸಾಕು ಹಿಂಗೆ ಖುಷಿ ಆಗಿಬಿಡುತ್ತೆ ಇವನಿಗೆ. ಇನ್ನು ಒಂದು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ ಯಜಮಾನ್ರು, ಫೋನ್ ಮಾಡಿದ್ದೆ, ಅವ್ರು ಬರೋಷ್ಟರಲ್ಲಿ ಯೋಚನೆ ಮಾಡ್ತೀನಿ ಏನು ಮಾಡಲಿ ಅಂತ. ಆಮ್ಲೆಟಾ ಇಲ್ಲ ಸಾಂಬಾರೊಳಗೆ ಹಾಕ್ಲಾ ಮೊಟ್ಟೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅನ್ನ ಮುದ್ದೆ ಎರಡು ರೆಡಿ. ಇವಾಗ ನಾನು ಅಮ್ಮಂದು ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿದೆ, ಇನ್ನೊಂದು ಸ್ವಲ್ಪ ಇದೆ. 90% ಕಂಪ್ಲೀಟ್ ಆಯಿತು. ಕತ್ತನ್ ಪಟ್ಟಿ ಹತ್ರ ಬಟ್ಟೆ ಕೊಡೋದಕ್ಕೆ ಬಟ್ಟೆ ಪೀಸೇ ಇಲ್ಲ, ಅದೆಲ್ಲ ಅಮ್ಮನ ಮನೇಲೇ ಕಟ್ ಮಾಡಿದ್ದಿದ್ದು ಬ್ಲೌಸ್ ಪೀಸು. ಅಲ್ಲೇ ಎಲ್ಲೋ ಪೀಸೆಲ್ಲ ಮಿಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಬೇರೆ ಪೀಸ್ ಅದೇ ಕಲರ್ ಮ್ಯಾಚಿಂಗ್ ಇದೆಯಾ ಅಂತ ಹುಡುಕಿದ್ರೆ ಒಂಚೂರು ಮ್ಯಾಚ್ ಆಗೋದಿಲ್ಲ. ಇದು ತುಂಬ ಲೈಟ್ ಇದೆ, ಗ್ರೇ ಕಲರ್ ಇದೆ. ಇದಕ್ಕೆ ಮ್ಯಾಚ್ ಆಗೋಂಥದ್ದು ಯಾವುದಾದ್ರೂ ಹಾಕಬೇಕು, ಇಲ್ಲಾಂದರೆ ಒಂಚೂರು ಚೆನ್ನಾಗಿ ಕಾಣಿಸಲ್ಲ. ಆಮೇಲೆ ನೋಡ್ತೀನಿ, ಅಂಗಡಿ ಹೋಗ್ಬಿಟ್ಟು ಒಂದು ಸ್ವಲ್ಪ ತೊಗೊಂಬರ್ತೀನಿ, ಒಂದು ಕಾಲು ಮೀಟ್ರ್ ಏನಾದರೂ ಬಟ್ಟೆ ತೊಗೊಂಬರ್ತೀನಿ ಅದಕ್ಕೆ ಮ್ಯಾಚಿಂಗ್ ಆಗೋವಂಥದ್ದು. ಇವಾಗ ಸದ್ಯಕ್ಕೆ ಇನ್ನೇನು ಬೇರೆ ಏನು ಕೆಲಸ ಇಲ್ಲ. ನಮ್ಮ ಸಾಹೇಬ್ರು ಮಲಗಿದ್ದಿದ್ರು, 12 ಗಂಟೆಗೆ ಮಲ್ಕೊಂಡಿದ್ದು, 2:30ಗೆದ್ದ. ನಂಗೊಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಟೈಮ್ ಕೊಟ್ಟ. ಆಮೇಲೆ ನಂಗೊಂದು ಪ್ಯಾಂಟ್ ಒಂಚೂರು ರೆಡಿ ಮಾಡ್ಕೊಬೇಕಿತ್ತು, ಅದು ರೆಡಿ ಮಾಡಿಕೊಂಡೆ. ನಾನು ಸ್ನಾನ ಮಾಡಿಕೊಂಡೆ. ಅನ್ನ ಮುದ್ದೆ ಎರಡು ಆಲ್ಮೋಸ್ಟ್ ರೆಡಿ ಇತ್ತು, ಅವಾಗೆದ್ದ. ಮತ್ತು ಕಸ ಗುಡಿಸ್ದೆ, ಅಡುಗೆ ಇದು ರೂಮೆಲ್ಲ ಸ್ವಲ್ಪ ಬಟ್ಟೆ ಪೀಸೆಲ್ಲ ಆಗ್ಬಿಟ್ಟಿತ್ತ, ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡಿ ಎತ್ತಾಕ್ತಿಲ್ಲ ಅಂದ್ರೆ ಇವ್ನ ಮನೆಯೆಲ್ಲ ಅಂಟ್ತಾನೆ. ಆಮೇಲೆ ಆ ಕೆಲಸಗಳೆಲ್ಲ ಆಯಿತು. ಇವಾಗ ಇವ್ರನ್ನ ಆಟ ಆಡ್ಸೋದಷ್ಟೇ. ಬಿಸ್ಕೆಟ್ ಕೊಟ್ಟಿದ್ದೀನಿ ತಿನ್ನೋಕ್ಕೆ. ಎದ್ದ ತಕ್ಷಣ ಊಟ ಮಾಡಿಸ್ಬಿಟ್ರೆ ಅವ್ನಿಗೆ ಹಿಂಸೆ ಆಗುತ್ತೆ, ಒಂಥರ ಮಾಡ್ಕೋತಾನೆ ಮುಖನ, ಸಪ್ಪೆ ಸಪ್ಪೆ ಆಗ್ಬಿಡ್ತಾನೆ ನೋಡ್ತಾ ಊಟ ತೊಗೊಂಬಂದ್ಬಿಟ್ರೆ. ಅದಕ್ಕೆ ಇವಾಗೇನು ತಿನ್ಸೋಕ್ಕೋಗಿಲ್ಲ, ಒಂದು 10 ನಿಮಿಷ ಬಿಡ್ತೀನಿ, ಆಟ ಆಡ್ಕೊಂಡಿರ್ತಾನೆ, ಆಮೇಲೆ ಊಟ ಮಾಡಿಸ್ಬಿಡ್ತೀನಿ. ನೋಡಿ ಅಲ್ಲಿ ಪೊರ್ಕೆ ಎತ್ಕೊಂಬತ್ತಾನೆ ಕಸ ಗುಡ್ಸೋಕ್ಕೆ. ಗುಡ್ಸಮ್ಮ, ಹ್ಞೂ ಗುಡ್ಸಮ್ಮ, ತಿನ್ಕೋ ಫಸ್ಟು, ಆಮೇಲೆ ಗುಡ್ಸು. ಇವಾಗ ನಾನು ಹೇಳೋದೆಲ್ಲ ಕಸ ಗುಡಿಸ್ದೆ ಅಂತ ಅದು ಅರ್ಥ ಆಗೋಯ್ತು ಅವ್ನಿಗೆ, ಅದಕ್ಕೆ ಓಡೋಗಿ ಪೊರ್ಕೆ ಎತ್ಕೊಂಡ್ಬಂದಿದ್ದಾನೆ.
ಪಾಪುಗೆ ಬಿಸ್ಕೆಟ್ ಕೊಟ್ಟಿದ್ದಂತ ತೋರಿಸಿದ್ನಲ್ಲ, ಇದರಲ್ಲಿ ಮುಕ್ಕಾಲು ಭಾಗ ನನಗೆ ತಿನ್ನಿಸ್ತಾನೆ. ಸುಮ್ಮನೆ ಅವ್ನು ಹಿಡ್ಕೊಂಡು ಓಡಾಡೋದಷ್ಟೇ. ಅವನಿಗೆ ತಿನ್ನೋದಕ್ಕೆ ಇಷ್ಟ ಇಲ್ಲ, ಆದರೆ ಕೈಲೇನಾದರೂ ಇರಬೇಕು ಅಂತ ಹೇಳ್ಬಿಟ್ಟು ಅವ್ನು ಈಸ್ಕೊತಾನೆ. ನೋಡಿ ತೊಗೊಂಬಂದು ಫುಲ್ಲು ನನಗೆ ತಿನ್ನಿಸ್ತಾ. ಇವಾಗ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಅವನಿಗೆ ಊಟ ಮಾಡಿಸ್ಬಿಡ್ತೀನಿ. ಹಾಗೆಯೇ ಪಾಪು ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿದೆ. ಒಂದು ಸ್ವಲ್ಪ ಚಪ್ರದವರೆಕಾಯಿ ತೊಗೊಂಬಂದಿದ್ರು, ಒಂದು ಅರ್ಧ ಕೆಜಿ ಇತ್ತು ಅನಿಸುತ್ತೆ. ಇದು ನೋಡಿ, ಅರ್ಧ ಕೆಜಿ ಇಲ್ಲ, ಸ್ವಲ್ಪ ಕಮ್ಮಿ ಇತ್ತು. ಇದು ಚಪ್ರದವರೆಕಾಯಿ ತೊಗೊಂಬಂದಿದ್ರೆ ಸರಿ ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಡೋಣ, ಯಾವಾಗ ಬೇಕು ಅವಾಗ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ ಅಲ್ವಾ ಅಂತ ಹೇಳ್ಬಿಟ್ಟು ಅದನ್ನು ಕ್ಲೀನ್ ಮಾಡಿ ಎತ್ತಿಟ್ಟೆ. ಆಮೇಲೆ ಊಟಕ್ಕೆ ಕೂತ್ಕೊಂಡ್ರೆ ನನ್ನ ಮಗ ಬಂದ್ಬಿಟ್ಟು ನನ್ನ ತಟ್ಟೆ ಮುಂದೆ ಅವ್ನು ಕರೆಕ್ಟಾಗಿ ಅವ್ನು ಕೂತ್ಕೊಂಡು ಅವ್ನ ತಟ್ಟೆ ಥರ ಅವ್ನು ಮುದ್ದೆ ತಿಂತಾಯಿದ್ದಾನೆ. ನೋಡಿ ಎಷ್ಟು ಚೆನ್ನಾಗಿ ತಿಂತಾಯಿದ್ದಾನೆ ಅಂತ.
ಒಂದಷ್ಟು ಫೋಟೋಗಳು ಕೂಡ ತಕ್ಕೊಂಡಿದ್ದು ನಾನು ಮುದ್ದೆ ತಿನ್ನಬೇಕಾದ್ರೆ. ಇದನ್ನು ಸ್ಟೇಟಸ್ಗೆ ಹಾಕಿದ್ದೆ. ಅದಕ್ಕೆ ನನ್ನ ಫ್ರೆಂಡ್ ಒಬ್ಬರು ಮೆಸೇಜ್ ಮಾಡಿದರು, ಗೌಡ್ರು ಮುದ್ದೆ ತಿನ್ನೋಕ್ಕೆ ಶುರು ಮಾಡಿದ್ರ ಅಂತ, ತುಳು ಮುದ್ದೆ ತಿಂತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಅಲ್ಲಿ ಕತ್ತು ನೋಡಿ ಎಷ್ಟು ಸಣ್ಣಾಗಿದೆ ಅಂತ ಹೇಳ್ಬಿಟ್ಟು. ಅವನು ಒಂದು 15 ದಿನದಲ್ಲಿ ನಾನು ಚೆನ್ನಾಗಿ ತಿನ್ನಿಸಿ ದಪ್ಪ ಮಾಡಿದರೆ, ಒಂದಿನ ಹುಷಾರು ತಪ್ಪಿದ್ರೆ ಸಾಕು, ಆಗಲೇ ಒಂದು ಅರ್ಧ ಕೆಜಿ ಇಳ್ದೋಗ್ಬಿಡ್ತಾನೆ. ಕತ್ತೆಲ್ಲ ಸಣ್ಣ ಫುಲ್ಲು.
ಕುಕ್. ಏ ಹೋಗು ಹೋಗು, ಅವಸ್ಕೋ, ಹೋಗು ಹೋಗು ಹೋಗು, ಅವಸ್ಕೋ. ಹಾಂ, ಅವಸ್ಕೋ ಹೋಗು. ಬಂದೆ. ಕುಕ್.
ಪಾಪು ಇವತ್ತು ಹೊರ್ಗಡೆ ಸಂಜೆ ಹೋಗಿದ್ದ ಅವ್ರ ಅಪ್ಪನ ಜೊತೆ, ಒಂದು ಸ್ವಲ್ಪ ಓಡಾಡ್ಕೊಂಬರಕ್ಕೆ ಬರಲಿ ಈಚೆ ಅಂತ ಹೇಳ್ಬಿಟ್ಟು ಕೆಳಗಡೆನೆ ಕಳಿಸಿದ್ದೆ. ಬಿದ್ದುಬಿಟ್ಟು ಸ್ವಲ್ಪ ಕೈಗೆ ನೋವು ಮಾಡ್ಕೊಂಬಿಟ್ಟಿದ್ದಾನೆ. ಏನು ಗಾಯ ಎಲ್ಲ ಏನಾಗಿಲ್ಲ, ಬಿದ್ದಾಗ ಏಟಾಗಿದೆ ಮಸಲ್ಸ್ಗೆ. ಫುಲ್ಲು ಅಳೋನು, ಕೈಯೆಲ್ಲ ತೋರಿಸ್ಕೊಂಡು ತೋರಿಸ್ಕೊಂಡು. ಮತ್ತು ಒಂದು ಸ್ವಲ್ಪ ಬಿದ್ದಿದ್ನೆಲ್ಲ ಮಂಗಳವಾರ ಬೇರೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದೆ. ತೀರ್ಥ ಹಾಕಿ ಅಂತ ಅಂದರೆ ಅವರು ತೀರ್ಥ ಹಾಕಲ್ಲ ಅಂತಂದರು, ಬಟ್ಟಿಡ್ತೀನಿ ಅಂದರು. ಸರಿ ಆಯಿತು, ಅದನ್ನೇ ಇಡಿ ಅಂತ ಅಂದ್ಬಿಟ್ಟು ಬಟ್ಟಿಡ್ಸ್ಕೊಂಡು ಆಮೇಲೆ ಮನೆಗೆ ಕರ್ಕೊಂಬಂದೆ. ಇದು ನೆಕ್ಸ್ಟ್ ಡೇ ಇದು. ಅವತ್ತೇನು ತಿರ್ಗೇನು ರೆಕಾರ್ಡ್ ಮಾಡೋಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ. ಹೆಂಗೂ ನೆನ್ನೆ ಎಲ್ಲ ಬಿಡಿಸಿಟ್ಟಿದ್ನೆಲ್ಲ ಚಪ್ರದವರೆಕಾಯಿ ಕ್ಲೀನ್ ಮಾಡಿ ಅದನ್ನು ಇವಾಗ ಒಗ್ಗರಣೆ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ತಂಗಿ ಬರ್ತೀನಿ ಅಂತ ಹೇಳಿದ್ಲು. ಇವನು ಪಾಪು ಅವಳನ್ನ ನೋಡ್ಬಿಟ್ಟು ವೀಡಿಯೋ ಕಾಲಲ್ಲಿ ಅಳ್ತಾ ಇದ್ದ. ಬರ್ತೀನಿ ಅಂತ ಹೇಳಿದ್ನಲ್ಲ, ಸರಿ ಆಯಿತು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಡ್ತಿದ್ದೆ. ತಿಂಡಿ ಏನೋ ಉದ್ದಿಟ್ಟು ಮಾಡ್ಕೊಂಡು ತಿನ್ಕೊಂಡಿದ್ವಿ. ಊಟಕ್ಕೆ ಬೆಂಡೆಕಾಯಿ ಸಾರು, ಮುದ್ದೆ, ಅನ್ನ ಮತ್ತು ಚಪ್ರದವರೆಕಾಯಿ ಪಲ್ಯ ಮಾಡಿದ್ದೆ. ಈ ಸಲ ಈ ಚಪ್ರದವರೆಕಾಯಿ ನಮ್ಮ ಮನೇಲಿ ಬೆಳೆದಿದ್ರಲ್ಲ ಅಷ್ಟು ಟೇಸ್ಟಾಗಿರಲಿಲ್ಲ. ಇದೇನೋ ಒಂದು ಸ್ವಲ್ಪ ಹುಳಿ ಹುಳಿ ಅಂತ ಅನ್ನಿಸ್ತಾಯಿತ್ತು ನನಗೆ ಇವಾಗ ತೊಗೊಂಬಂದಿರೋ ಚಪ್ರದವರೆಕಾಯಿ. ಆಮೇಲೆ ನನ್ನ ತಂಗಿ ಆಟ ಆಡ್ತಾಯಿದ್ದಾಳೆ ನೋಡಿ ಪಾಪು ಜೊತೆ. ಒಂದು ಫೋನ್ ವೀಡಿಯೋ ಕಾಲಲ್ಲಿ ತೋರಿಸಿದ್ನಾ ಚಿಕ್ಕಿ ಅಂತ ಹೇಳ್ಬಿಟ್ಟು, ಏನು ಫುಲ್ಲು ಜೋರಾಗಿ ಅಳೋಕ್ಕೆ ಶುರು ಮಾಡ್ದ. ಕೈ ತೋರಿಸ್ಕೊಂಡು ಕರಿಯೋ ಥರ ಬಾಬಾ ಅಂತ ಅಂದ್ಬಿಟ್ಟು. ಸರಿ ಆಯಿತು, ಕಾಲೇಜ್ ಮುಗಿಸ್ಕೊಂಡು ಬಾರೆ ಅಂತಂದರೆ, ಇಲ್ಲ ನಾಳೆ ಕಾಲೇಜ್ಗೆ ಹೋಗ್ಬೇಕು ನಾನು, ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನಾದೆ. ನೆಕ್ಸ್ಟ್ ಡೇ ಅದಕ್ಕೆ ಬಂದಿದ್ದಾಳೆ ಪಾಪು ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ ಅವ್ನು ಫುಲ್ಲು ಸೇವೆ ಮಾಡಿಸ್ಕೊಂಡ ನನ್ನ ಚಿಕ್ಕಿ ಕೈಲಿ ಕಾಲೆಲ್ಲ ಒತ್ತಿಸ್ಕೊಳ್ಳೋದು, ಕೈಯೆಲ್ಲ ಒತ್ತಿಸ್ಕೊಳ್ಳೋದು, ಈಚೆ ರೌಂಡು ಎಲ್ಲ ಕೂಡ ಅವಳ ಜೊತೆನೇ. ಅವಳು ಮೇಘನ್ ನೋಡಿದ್ರೆ ಅದೇನೋ ಸಿಕ್ಕಾಪಟ್ಟೆ ಖುಷಿಯಾಗ್ಬಿಡುತ್ತೆ ಅವನಿಗೆ ಈ ನಡುವೆ. ಅಪ್ಪ ಅಮ್ಮನಿಗೆ ಅಷ್ಟು ಇದಿಲ್ಲ, ಮೇಘನ್ ಕಂಡ್ರೆ ಭಾರಿ ಆಸೆ ತೋರಿಸ್ತಾ ಇದ್ದಾನೆ ಇವಾಗ. ಇದು ನೋಡಿ, ಹಾಗೆ ಒಂದು ಸೀರೆ ಕುಚ್ಚು ಹಾಕಬೇಕಿತ್ತು, ಇದು ನಮ್ಮ ಮ್ಯಾಮ್ದು. ಸರಿ ಇದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದೆ. ಇದನ್ನು ಮಾಡಿ ಮುಗಿಸೋಷ್ಟ್ರಲ್ಲಿ ರಾತ್ರಿ 2 ಗಂಟೆ ನನಗೆ.
ಫುಲ್ಲು ನಿದ್ದೆಗೆಟ್ಕೊಂಡು ಮಾಡಿದ್ದು. ಅಲ್ಲಿ ತೋರಿಸ್ತಿದ್ದೀನಿ ನೋಡಿ, ಇನ್ನೂ ಫಿನಿಶಿಂಗ್ ಅಂದರೆ ಇದು ಗಮ್ ಹಾಕಿಟ್ಟಿದ್ದೀನಿ. ದಾರಗಳು ಎಲ್ಲೆಲ್ಲಿರುತ್ತೆ, ಬಿಡಿ ದಾರಗಳಿರುತ್ತಲ್ಲ ಅದನ್ನ ಜಾಯಿಂಟ್ ಮಾಡ್ಕೊಂಡಿರೋದು, ಅಲ್ಲೆಲ್ಲ ಗಮ್ ಹಾಕಿ ಅಂಟಿಸ್ಬೇಕಿಲ್ಲ ಅಂದರೆ ಬಿಚ್ಚೋಗ್ಬಿಡುತ್ತೆ. ಫುಲ್ ಕಂಪ್ಲೀಟ್ ರೆಡಿ ಮಾಡಿ ಆಮೇಲೆ ನಾನು ನಿದ್ದೆ ಮಾಡಿದ್ದು 2 ಗಂಟೆ ರಾತ್ರೀಲಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ತಿರ್ಗಾ ಒಂದು 4-5 ದಿನದ ವ್ಲಾಗ್ನ ಸೇರಿಸ್ಬಿಟ್ಟು ಮಾಡಿಬಿಟ್ಟಿದ್ದೀನಿ ನಾನು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನನ್ನ ತಂಗಿಗೆ ತಿಂಡಿ ಪುಲಾವ್ ಮಾಡಿ ಅವಳಿಗೂ ಬಾಕ್ಸ್ ಹಾಕ್ಕೊಟ್ಟು ಕಳಿಸ್ದೆ. ನಮಗೂ ಮಧ್ಯಾಹ್ನಕ್ಕೂ ತನಕನೂ ಆಗಬೇಕು ಅಷ್ಟು ಮಾಡಿ ಇಟ್ಬಿಟ್ಟಿದ್ದೆ. ಪಾಪು ಒಂದು ಸ್ವಲ್ಪ ರಾತ್ರಿ ತಲೆಗೆ ಏಟು ಮಾಡ್ಕೊಂಬಿಟ್ಟಿದ್ದೆ, ಸ್ವಲ್ಪ ಜೋರಾಗೇ ಏಟಾಗ್ಬಿಟ್ಟಿತ್ತು. ಅದ್ರ ಕಡೆ ಗಮನ ಕೊಟ್ಕೊಂಡು ನಾನು ಬೆಳಗ್ಗೆ ಎದ್ದ ಮೇಲೂ ಕೂಡ ಅವನ ಕಡೆನೇ ಗಮನ ಕೊಟ್ಬಿಟ್ಟಿದ್ದೆ. ಏನೂ ಮನೆ ಕೆಲಸ ಮಾಡಿರಲಿಲ್ಲ. ಫುಲ್ ಒಂದು ರಾಶಿ ಆಗಿಬಿಟ್ಟಿತ್ತು ಪಾತ್ರೆ, ಅದನ್ನೆಲ್ಲ ಕೂಡ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಪಾಪುನ ಯಜಮಾನ್ರು ಅಜ್ಜಿ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಅಷ್ಟರಲ್ಲಿ ಒಂದು ಸ್ವಲ್ಪ ಕೆಲಸಗಳು ಮಾಡ್ಕೊಂಬಿಡೋಣ ಅಂತ ಒಂದಷ್ಟು ಬಟ್ಟೆಗಳು ವಾಶ್ ಮಾಡಿ ಹಾಕಿದ್ದೆ ಮೊನ್ನೆ. ನಿನ್ನೆ ಎತ್ಕೊಂಡು ಬಂದಿರಲಿಲ್ಲ. ಇದನ್ನೆಲ್ಲ ಕೂಡ ಇವಾಗ ಎತ್ಕೊಂಬಂದು ಮಡಚಿ ಎತ್ತಿಡ್ತಾ ಇದ್ದೀನಿ. ಪಾಪು ಇದ್ರೂ ಕೂಡ ಮಡ್ಚ್ಬೋದು, ಆದರೆ ಅವ್ನು ಇಷ್ಟು ಕಾಮಾಗಿ ಕೂತ್ಕೊಂಡು ಮಡ್ಚೋಕೆ ಬಿಡಲ್ಲ. ಬೇಗ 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 ಮಡಚಿ ಎತ್ತಿಟ್ಬಿಡಬೇಕು. ನಿನ್ನೆ ಇನ್ನೊಂದಾಯ್ತು, ಏನು ಗೊತ್ತಾ, ಪಾಪು ನಿನ್ನೆ ಮೊನ್ನೆಯಿಂದ ಅವ್ನು ನಡೀತಾನೆ ಇದೆ, ಏನಾದರೂ ಒಂದೊಂದು ಸಣ್ಣ ಪುಟ್ಟ ಏಟ್ಗಳು ಮಾಡ್ಕೋತಾನೆ ಇದ್ದಾನೆ. ಅವರಪ್ಪನ ಜೊತೆ ಹೊರಗಡೆ ಹೋಗಿದ್ದ, ಓಡಾಡ್ಕೊಂಬರ್ಬೇಕಾದ್ರೆ ಬಿದ್ದು ಕೈ ಒಂಚೂರು ಏಟಾಗಿತ್ತು. ಅದು ಒಂದು ದಿನ ಆಯಿತು. ಇನ್ನೊಂದು ದಿನ ನನ್ನ ತಂಗಿ ಬಂದಿದ್ಲು ನಿನ್ನೆ. ಇಲ್ಲಿ ಅವಳು ಮಲಗಿದ್ಲು, ರೂಮಲ್ಲಿ ನಾವು ಮಲಗಿದ್ವಲ್ಲ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಿದ್ದೆ. ರಾತ್ರಿ ಲೈಟೆಲ್ಲ ಆಫ್ ಆಗಿತ್ತು, ಓಡಾಡ್ತಿದ್ನ. ಅಲ್ಲಿ ಒಂದು ಸ್ವಲ್ಪ ಬೆಳಕಿರೋದು, ಓಡಾಡ್ತಿದ್ದ. ಅದೇನಾಯಿತೋ ಗೊತ್ತಿಲ್ಲ, ಸಡನ್ನಾಗಿ ಹೋಗ್ಬಿಟ್ಟು ಗೋಡೆಗೆ ಗುದ್ಕೊಂಡು ಇಲ್ಲಿ ಏಟಾಗಿ ಫುಲ್ ಇಷ್ಟು ದಪ್ಪ ಊದ್ಕೊಂಡು ಐಸ್ ಕ್ಯೂಬೆಲ್ಲ ಇಟ್ಟರು ಇಡೋಕ್ಕೂ ಬಿಡಲ್ಲ, ಫುಲ್ ಜೋರಾಗಿ ಅಳ್ತಾನೆ. ಅಮ್ಮ ಅವ್ನು ಸಮಾಧಾನ ಮಾಡಿ ಮಲಗಿಸೋಷ್ಟ್ರಲ್ಲಿ ರಾತ್ರಿ ಸಾಕಾಯ್ತಾ. ಬೆಳಗ್ಗೆನೂ ಬೇಗ ಎದ್ಬಿಟ್ಟಿದ್ದ. ಹತ್ತು ಹೊತ್ತು ಏನಾಗಿರುತ್ತೆ ಅಂದರೆ ಅವ್ನಿಗೆ ಅದೇ ಅಳುನೇ ಅನಿಸ್ತಾ ಇರುತ್ತೆ. ಮಲಗಿದ್ದಾಗಲೂ ಅಳ್ತಾನೇ ಇರ್ತಾನೆ, ಒಂದೊಂದ್ಸಲಿ ಬೆಚ್ಚಿ ಬಿದ್ದುಬಿಟ್ಟು ಅಳ್ತಾನೆ. ಅದು ನೋವಿಗೆ ಅಂತ ಅನಿಸುತ್ತೆ. ಫುಲ್ ಹಿಂಸೆ ಕೊಟ್ಬಿಟ್ಟ ನಿನ್ನೆ ಅಂತೂ. ನಿನ್ನೆ ಇವತ್ತು ಬೆಳಿಗ್ಗೆ ಎಲ್ಲಿ ಸಾಕಾಗೋಯ್ತು ನನಗೆ. ಇವತ್ತು ಬೇರೆ ಪೂಜೆ ಮಾಡೋಣ ಅಂದ್ಕೊಂಡಿದ್ದೆ, ಬೆಳಿಗ್ಗೆ ಬೇಗ ಎದ್ದು, ರಥಸಪ್ತಮಿ ಅಲ್ವಾ, ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ರಾತ್ರಿ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿಕೊಂಡೆ. ಆಮೇಲೆ ಅವನು ಆ ಥರ ಏಟ್ ಮಾಡ್ಕೊಂಡ. ಈಚೆ ಬಾಗಿಲೆಲ್ಲ ತೊಳೆಯೋಣ ಅಂದ್ಕೊಂಡಿದ್ದೆ, ತೊಳೆಯೋಕ್ಕಾಗಲಿಲ್ಲ ಬಾಗಿಲೆಲ್ಲ. ಸುಮ್ಮನೆ ಆಯ್ತು. ಬೆಳಿಗ್ಗೆ ಎದ್ಬಿಟ್ಟು ಪೂಜೆ ಅಂತೂ ಮಾಡಿದೆ. ನನ್ನ ತಂಗಿ ಕಾಲೇಜಿಗೆ ಹೊರಟ್ಲು, ಅವಳಿಗೆ ಹಂಗೆ ತಿಂಡಿನೂ ಎಲ್ಲ ಮಾಡಿಕೊಟ್ಟೆ. ಆದ್ರೂ ಅವನಿಗೆ ಸಮಾಧಾನ ಮಾಡೋಷ್ಟ್ರಲ್ಲಿ ನನ್ನ ಎನರ್ಜಿ ಎಲ್ಲ ಲಾಸಾ. ಆ ಕಡೆ ನನಗೂ ಟಯರ್ಡು, ಈ ಕಡೆ ಅವನಿಗೂ ಟಯರ್ಡು. ಇಬ್ಬರೂ ಬೆಳಗ್ಗೆ ಎಷ್ಟು ಅವನು ಒಂದು 10:45 11 ಗಂಟೆ ಅಷ್ಟ್ರಲ್ಲಿ ಮಲ್ಕೊಂಡ. 3 ಗಂಟೆ ಗಂಟ ಮಲಗಿದ್ದ. ಮಧ್ಯೆ ಒಂದ್ಸಲ ಎದ್ದಿದ್ದ, ತಿರ್ಗಾ ಹಾಲು ಕುಡಿಸ್ಬಿಟ್ಟು ಹಂಗೆ ಮಲಗಿಸ್ಬಿಟ್ಟೆ. 3 ಗಂಟೆ ಗಂಟ ಅವನು ನಿದ್ದೆ ಚೆನ್ನಾಗಿ ಮಾಡ್ದ. ನಾನು 1:30ಗೇನೋ ಮಲ್ಕೊಂಡೆ. 1:30ಗೆ ಮಲಗಿದವಳು ನಾನು 3 ಗಂಟೆಗೆ ಎದ್ದೆ. ಅವನೇ ಎದ್ದು ಬಂದು ನನ್ನನ್ನು ಎದ್ದೇಳಿಸ್ದ. <laughs> ಆಮೇಲೆ ಎದ್ದಿದ್ದು ಸ್ವಲ್ಪ ಆಮೇಲಿಂದ ಸ್ವಲ್ಪ ಆರಾಮ ಅನಿಸ್ತದೆ ನಿದ್ದೆ ಮಾಡಿದ್ಮೇಲೆ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಸರಿ, ಅವ್ನು ಬರೋಷ್ಟರಲ್ಲಿ ಬಟ್ಟೆಗಳು ಒಂಚೂರು ಮಡಚ್ಬಿಟ್ಟು ಎತ್ತಿಟ್ಬಿಡೋಣ, ಒಂದು ಕೆಲಸ ಆಗೋಗುತ್ತೆ. ಅವ್ನು ನೋಡ್ಕೊಳ್ಳಿ. ಇವಾಗ 2-3 ದಿನದಿಂದ ಅದು ಇದು ವೇಟ್ ಮಾಡ್ಕೋತಾ ಇರೋದ್ರಿಂದ ಅಂತೂ ಸಿಕ್ಕಾಪಟ್ಟೆ ಭಯ ಅನಿಸುತ್ತೆ, ಎಲ್ಲಿ ಏನು ಬಿದ್ದುಬಿಡ್ತಾನೋ, ಎಲ್ಲಿ ಏನು ಹೊಡ್ಕೊಂಬಿಡ್ತಾನೋ ಅಂತ. ಅದಕ್ಕೆ ಅವನ ಕಡೆ ಸ್ವಲ್ಪ ಜಾಸ್ತಿ ಗಮನ ಕೊಡಬೇಕು. ಇದೆಲ್ಲ ಆದಮೇಲೆ ಎತ್ತಿಟ್ಬಿಟ್ಟು ಹಾಲು ಏನಾದ್ರು ಕಾಯಿಸಿಡ್ತೀನಿ. ಬೆಳಗ್ಗೆ ತೊಗೊಂಬಂದಿದ್ರೆ ಹಾಲು 1 ಲೀಟ್ರು ಅದು ಹಂಗೆ ಇದೆ, ಕಾಯಿಸಿಟ್ಟಿದ್ದೀನಿ. ಅದನ್ನು ಬಿಸಿ ಮಾಡ್ತೀನಿ. ಅವ್ರು ಬರೋ ಅಷ್ಟರಲ್ಲಿ ಇಬ್ರಿಗೂ ಕೊಡೋಕ್ಕಾಗತ್ತೆ. ಯಜಮಾನ್ರಿಗೂ ಡ್ರೈ ಫ್ರೂಟ್ಸ್ ಪೌಡ್ರ್ ಮಾಡಿಟ್ಟಿದ್ದೀನಲ್ಲ, ಅದನ್ನು ಹಾಕ್ಕೊಡ್ತೀನಿ. ನಾನು ಕುಡಿತೀನಿ ಒಂದು ಲೋಟ ಹಾಲು ಕುಟ್ಬಿಟ್ಟು ಆಮೇಲೆ ಬೇರೆ ಕೆಲಸಗಳು, ಆಮೇಲೆ ಪಾಪು ನೋಡ್ಕೊಳ್ಳೋದು ಅದರಲ್ಲಿ ನಡೆಯುತ್ತೆ. ಇವತ್ತು ಆಲ್ರೆಡಿ ಇನ್ನೇನು 5:45 6 ಗಂಟೆ, ಇನ್ನೊಂದು 2-3 ಅವರ್ ಒಂದೊಂಚೂರು ಆಟ ಆಡಿಸ್ಬಿಟ್ಟು ಇದು ಮಾಡಿದ್ರೆ ಆಮೇಲೆ ಮಲ್ಕೊಂಬಿಡ್ತಾನೆ 9:30 9:45ಗೆ. ಹಾಂ ಸರಿ, ಎಲ್ಲ ಹೇಳ್ದೆ ನಿನ್ನೆ ಮೊನ್ನೆ ಏನೇನಾಗಿತ್ತು ಅಂತ ಹೇಳ್ಬಿಟ್ಟು. ಏನೂ ರೆಕಾರ್ಡ್ ಮಾಡೋಕ್ಕೆ ಆಗಲಿಲ್ಲ ನನಗೆ. ಅವ್ನು ಫುಲ್ ಅಳೋದು, ಅವ್ನ ಮುಖ ನೋಡೋದೇ ಬೇಜಾರು ಅನ್ಸೋದಾ, ಸರಿ ಬಿಡು ಅಂತ ಅಂದ್ಬಿಟ್ಟು ಏನೂ ರೆಕಾರ್ಡ್ ಮಾಡಿಲ್ಲ ನಾನು. ಇವಾಗೇನೇ ಹೇಳ್ತಾ ಇರೋದು ಹಿಂಗಾಗಿತ್ತು ಅಂತ ಹೇಳ್ಬಿಟ್ಟು ಏನು ಒಂಚೂರು ಏನೂ ರೆಕಾರ್ಡೇ ಮಾಡಿಲ್ಲ. ಅವ್ನು ನೋಡೋದ್ರಲ್ಲೇ ಆಗೋಗಿತ್ತು ನಂದು. ಪಾತ್ರೆನೂ ಅಷ್ಟೇ, ಎಷ್ಟು ಒಂದು ರಾಶಿ ಇತ್ತು. ಬೆಳಗ್ಗೆಯಿಂದ ಪಾತ್ರೆನೂ ತೊಳೆದಿರಲಿಲ್ಲ. ಇವಾಗ ಯಜಮಾನ್ರು ಪಾಪನ ಕರ್ಕೊಂಡು ಹೋದ ತಕ್ಷಣ ಈಚೆ ಫಸ್ಟು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಬಿಟ್ಟೆ. ಆಮೇಲೆ ಒಂಚೂರು ಆಟ ಆಡೋದಕ್ಕೆ ಬಂದ ತಕ್ಷಣ ಏನಾದರೂ ಎಂಗೇಜ್ ಮಾಡಬೇಕಲ್ಲ ಅವ್ರನ್ನ, ಅದೊಂಚೂರು ಏನೋ ರೆಡಿ ಮಾಡ್ತಾಯಿದ್ದೆ. ಒಂದು ಐಡಿಯಾ ಬಂದಿತ್ತು, ಸರಿ ಅದನ್ನು ಮಾಡೋಣ ಅಂದ್ಬಿಟ್ಟು ಮಾಡಿಟ್ಟಿದ್ದೀನಿ, ತೋರಿಸ್ದೆ ನಿಮಗೆ. ಅದು ಮಾಡಿಟ್ಬಿಟ್ಟು ಇವಾಗ ಮಡಚಿ ಎತ್ತಿಟ್ಬಿಡ್ತೀನಿ ಇದನ್ನು ಅವ್ನು ಬರೋಷ್ಟರಲ್ಲಿ.
ಬಟ್ಟೆ ಎಲ್ಲ ನಾನಿವಾಗ ಬೇಗ ಮಡಚಿಟ್ಕೊತಾ ಇದ್ದೀನಿ. ನಾನು ಮಡಚಿ ಎಲ್ಲ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ಬಂದರು ಯಜಮಾನ್ರು ಮತ್ತು ಪಾಪು ಇಬ್ಬರು ಕೂಡ. ಅವ್ನು ಬಂದ ತಕ್ಷಣವೇ ಫಟಾಫಟ್ ಅಂತ ಎತ್ಕೊಂಡು ಹೋಗ್ಬಿಟ್ಟು ಬಟ್ಟೆಗಳನ್ನ ಕಬೋರ್ಡಲ್ಲಿ ಅವ್ನ ಬಟ್ಟೆ ಡ್ರಾಯರಲ್ಲೆಲ್ಲ ಎತ್ತಿಟ್ಬಿಟ್ಟೆ. ಇಲ್ಲಾಂದರೆ ಅವ್ನು ನೋಡಿದ ತಕ್ಷಣ ಅವ್ನಿಗೆ ಅದೊಂಥರ ಟೆಂಪ್ಟ್ ಆಗುತ್ತೆ, ಬಟ್ಟೆಗಳನ್ನ ಬೀಳಿಸ್ಬೇಕು, ಬಟ್ಟೆಗಳನ್ನ ಕೆದರಬೇಕು ಅಂತ ಹೇಳ್ಬಿಟ್ಟು. ಅದೇನೋ ಮಕ್ಳಿಗೆ ಹಂಗೆ ಅನಿಸುತ್ತೆ ಏನೋ, ಫುಲ್ ಟೆಂಪ್ಟ್ ಆಗಿಬಿಟ್ಟು ಅವನು ಹೋಗ್ಬಿಟ್ಟು ಎಲ್ಲ ಗುಂಚಾಕ್ಬಿಡ್ತಾನೆ, ಮಡ್ಚಿದ್ದೆಲ್ಲ ವೇಸ್ಟಾಗಿ ಹೋಗುತ್ತೆ. ಸರಿ ಬೇಗ ಬೇಗ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಬಿಟ್ಟು ಹಾಗೇ ಹಾಲು ತೊಗೊಂಬಂದು ಇಟ್ಟಿದ್ರು ಯಜಮಾನ್ರು. ಬೆಳಗ್ಗೆನೇ ಹಾಲು ತೊಗೊಂಬಂದಿದ್ರು, ಹಾಲು ಮತ್ತು ಮೊಸರು ಎರಡು ತೊಗೊಂಬಂದಿದ್ರು. ಮೊಸರು ತಿಂಡಿಗೆ ಖಾಲಿ ಮಾಡಿಬಿಟ್ಟೆ. ಹಾಲನ್ನ ಕಾಯಿಸಿಟ್ಟಿದ್ನಲ್ಲ, ಸರಿ ಇವಾಗ ಇವರು ಬಂದ್ರಲ್ಲ ಬಿಸಿ ಮಾಡಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಬಿಸಿ ಮಾಡಿಬಿಟ್ಟು ಅವರಿಬ್ರಿಗೂ ಕೂಡ ಹಾಲು ಕೊಟ್ಟೆ. ಇದು ನೋಡಿ, ಇದು ಆವಾಗಲೇ ಹೇಳಿದ್ನಲ್ಲ ನಮ್ಮ ಪಾಪುಗೆ ಆಟ ಆಡೋದಕ್ಕೇನೋ ಒಂದು ರೆಡಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಇದೇನೆ. ಇದನ್ನು ನಾವು ಸ್ಮಾಲ್ದು ಅನಿಮಲ್ಸ್ ಬರುತ್ತಲ್ಲ, ಪ್ಲಾಸ್ಟಿಕ್ದು ಅನಿಮಲ್ಸ್ ಬರುತ್ತಲ್ಲ, ಅದರಲ್ಲಿ ಈ ಥರ ಮಾಡಿದ್ರೆ ಅವ್ರಿಗಿನ್ನೂ ಇಂಟ್ರೆಸ್ಟ್ ಬರುತ್ತೆ. ಆದರೆ ನನ್ನ ಹತ್ರ ಅದೆಲ್ಲ ಏನಿರಲಿಲ್ಲ, ಏನಿದೆಯೋ ಅದರಲ್ಲೇ ಆಟ ಆಡಲಿ ಅಂತ ಹೇಳ್ಬಿಟ್ಟು ಈ ಥರ ಒಂದೊಂದು ಆಟ ಸಾಮಾನ್ಗೂ ಒಂದೊಂದು ಏನಿದು ಕ್ಯೂಬಾ ಏನೋ ಅಂತಾರೆ ಅದಕ್ಕೆ, ಲೆಗೋಸ್. ಇದನ್ನು ಒಂದೊಂದಕ್ಕೂ ಟೇಪ್ ಹಾಕಿ ಹಾಕಿ ನಾನು ಒಂದು ಪ್ಲೇಟಿಗೆ, ಸ್ಟೀಲ್ ಪ್ಲೇಟಿಗೆ ಅಂಟಿಸ್ತಾ ಇದ್ದೀನಿ. ಇದು ಅವನು ಕೀಳಬೇಕು, ಕಿತ್ತರೆ ಬರುತ್ತೆ, ಇಲ್ಲಾಂದರೆ ಅದು ಸ್ಟಿಫಾಗಿರುತ್ತಲ್ಲ, ಅದ್ರ ಮೇಲ್ಗಡೆ ಬಿಲ್ಡ್ ಬೇಕಾದ್ರೆ ಮಾಡ್ಬೋದು, ಇನ್ನೊಂದು ಇನ್ನೊಂದು ಅಂಟಿಸ್ಕೊಂಡು ಹೋಗ್ಬೋದು. ಇದನ್ನು ರೆಡಿ ಮಾಡಿ ಇಡ್ತಾಯಿದ್ದೀನಿ. ಒಂದು ಇನ್ಸ್ಟಾಗ್ರಾಮಲ್ಲಿ ಏನೋ ನೋಡಿದೆ, ಅದನ್ನು ಸರಿ ನಾನು ಮಾಡೋಣ, ಅವನು ಒಂದು ಸ್ವಲ್ಪ ಟೈಮ್ ಪಾಸ್ ಆಗಬೇಕು, ಮನೇಲಿ ಬೇಜಾರಾಗ್ಬಿಡುತ್ತೆ ಅವನಿಗೆ. ನಾವಿಬ್ಬರೇ ಇರೋದ್ರಿಂದ ಏನು ಮಾತಾಡೋದು, ಏನು ಮಾತು ಇರೋಲ್ಲ, ಏನೂ ಇರೋಲ್ಲ ಜಾಸ್ತಿ. ಸರಿ ಆಟ ಆಡಲಿ ಅಂತ ಹೇಳ್ಬಿಟ್ಟು ಇದನ್ನು ರೆಡಿ ಮಾಡಿ ಇಡ್ತಾಯಿದ್ದೀನಿ. ನೋಡಿ ಈ ಥರ ಕಾಣಿಸ್ತದೆ. ಫುಲ್ ಈ ಪ್ಲೇಟಿಗೆ ಫುಲ್ಲು ನಾನು ಇದೇ ಥರ ಮಾಡಿ ಅಂಟಿಸ್ತೀನಿ. ಅವನು ಒಂದು ಸ್ವಲ್ಪ ಹೊತ್ತು ಆಟ ಆಡ್ದ ಬಂದಮೇಲೆ, ಬಂದ ತಕ್ಷಣ ಕೊಟ್ಟಾಗ ಫುಲ್ ಖುಷಿ ಬಂದುಬಿಟ್ಟು ಜೋಶಲ್ಲಿ ಆಡೋದಕ್ಕೆ ಬಂದ. ಆದರೆ ಇದು ಅವ್ನಿಗೆ ಇನ್ನೂ ಶಕ್ತಿ ಸಾಲಲ್ಲ ಇದನ್ನು ಕೀಳೋದಕ್ಕೆ. ಒಂದಷ್ಟೊತ್ತು ಕಿತ್ತ, ಒಂದಷ್ಟೊತ್ತು ಆಟ ಆಡ್ದ, ಟ್ರೈ ಮಾಡ್ದ. ಅದು ದೊಡ್ಡ ದೊಡ್ಡಕ್ಕೆ ಹಾಕ್ಬಿಟ್ಟಿದ್ದೀನಿ ನೋಡಿ ಟೇಪು, ಅದು ಅವ್ನ ಕೈಲಿ ಕೀಳೋದಕ್ಕೆ ಆಗಲಿಲ್ಲ. ಒಂದು ಕಾಲು ಭಾಗ ಮಾತ್ರ ಕಿತ್ತ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ದ. ನೋಡಿ ಅಲ್ಲಿ ಕಿತ್ತಿಟ್ಟಿದ್ದಾನೆ ಅವ್ರ ಅಪ್ಪನ ಹತ್ರ ತೊಗೊಂಡೋಗ್ಬಿಟ್ಟು ಒಂದು ಅರ್ಧ ಗಂಟೆ ಎಂಗೇಜ್ ಆಗಿದ್ದ. ಇದು ಮಾಡಿದ್ದಕ್ಕೂ ಒಂದು ಅರ್ಧ ಗಂಟೆ ಅವನು ಆಟ ಆಡ್ದ ಇದರಲ್ಲಿ. ಇನ್ನು ಸ್ವಲ್ಪ ಅದು ಅವನಿಗೆ ಶಕ್ತಿ ಬೇಕು ಸ್ವಲ್ಪ. ಇವಾಗ 2-3 ದಿನದಿಂದ ಅದು ಇದು ಏಟ್ಗಳು ಮಾಡ್ಕೋತಾನೆ ಇದ್ದಾನಲ್ಲ, ಒಂದು ಸ್ವಲ್ಪ ಶಕ್ತಿನೂ ಕೂಡ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ತೂರಾಡ್ತಾನೆ. ನೋಡಿ ಹಾಲೆಲ್ಲ ಕಾಯಿಸಿ ಇವು ಕೊಟ್ಟೆ. ಆಮೇಲೆ ಸಂಜೆ ಆಗಿತ್ತಲ್ಲ, ಸರಿ ದೀಪ ಅಂಟಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಮುಖ ಕೈ ಕಾಲು ತೊಳ್ಕೊಂಡು ದೀಪ ಅಂಟಿಸ್ತಾ ಇದ್ದೀನಿ. ನನಗಿಂತ ಜಾಸ್ತಿ ಇಷ್ಟ ನನ್ನ ಮಗನಿಗೆ ದೇವ್ರ ಮನೆಗೆ ಹೋಗೋದು, ದೇವ್ರ ಪೂಜೆ ಮಾಡೋದು. ನಮ್ಮ ಮನೇಲಿ ಹೋಲಿಸ್ಕೊಂಡ್ರೆ ನಾನು ಲಾಸ್ಟಲ್ಲಿ ಬರ್ತೀನಿ. ಫಸ್ಟ್ ಯಜಮಾನ್ರು, ಆಮೇಲೆ ಪಾಪು, ಆಮೇಲೆ ನಾನು ಲಾಸ್ಟ್ ದೇವ್ರ ಪೂಜೆ ಮಾಡೋದ್ರಲ್ಲಿ. ಇವಾಗ ಹೋಗ್ಬಿಟ್ಟು ದೀಪ ಎಲ್ಲ ಅಂಟಿಸ್ದೆ. ನೋಡು ನಮಸ್ಕಾರ ಮಾಡು ಅಂತ ಅಂದರೆ ತಿಕಾನ ದೇವ್ರ ಕಡೆ ಹಾಕ್ಬಿಟ್ಟು ನಮಸ್ಕಾರ ಮಾಡ್ತವನೆ. ಮಕ್ಕಳು ಏನು ಮಾಡಿದ್ರು ಚೆಂದ.
ಆಮೇಲೆ ನಾನು ಹಂಗಲ್ಲ ಕಣೋ ಈ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಎಷ್ಟು ಸಲ ಬಾಯಲ್ಲಿ ಹೇಳಿದ್ರು ಅವ್ನಿಗೆ ಅರ್ಥ ಆಗ್ತಾಯಿಲ್ಲ. ತಿರ್ಗಿ ಹಂಗೆ ಹಂಗೆ ತಿರ್ಕೊಂಡು ನಮಸ್ಕಾರ ಮಾಡೋದಕ್ಕೆ ಹೋಗ್ತಾಯಿದ್ದ. ಸರಿ ಆಯಿತು ಬಾ ಅಂತ ಹೇಳ್ಬಿಟ್ಟು ನಾನೇ ಅವನ್ನ ಈ ಕಡೆ ತಿರುಗಿಸ್ಬಿಟ್ಟು ಆಮೇಲೆ ನಮಸ್ಕಾರ ಮಾಡಿಸ್ದೆ. ಬೆಳಿಗ್ಗೆ ಹೊತ್ತು ನೀಟಾಗಿ ಅವ್ರ ಅಪ್ಪನ ಜೊತೆ ಕೂತ್ಕೊಂಡು ಪೂಜೆ ಮಾಡ್ತಾನೆ. ಇವಾಗ ಯಾಕೋ ಹಂಗೆ ಮಾಡ್ತಿದ್ದ. ಸರಿ, ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ನನ್ನ ವೀಡಿಯೋಗಳನ್ನ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ಬಾಯ್.